ತಮ್ಮ ಕಾಮಿಡಿ ವಿಡಿಯೋಗಳ ಮೂಲಕವೇ ಖ್ಯಾತಿಯನ್ನ ಪಡೆದವರು ಮುಕಳೆಪ್ಪ. ಉತ್ತರ karnataka ಭಾಗದ ಖ್ಯಾತ ಯೂಟ್ಯೂಬರ್ಗಳಲ್ಲಿ ಇವರು ಮುಂಚೂಣಿಯಲ್ಲಿ ನಿಲ್ತಾರೆ ಅಂದ್ರೆ ಖಂಡಿತವಾಗ್ಲೂ ಅದು ಅಪ್ಪಟ ಸತ್ಯವಾದಂಥ ಮಾತು. ಬರೋಬ್ಬರಿ ಇಪ್ಪತ್ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದೆ ಇವರ ಯೂಟ್ಯೂಬ್ ವಾಹಿನಿ. ಇಷ್ಟೊಂದು ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿರುವ ಜೊತೆಗೆ ತಮ್ಮ ಕಾಮಿಡಿ ವಿಡಿಯೋಗಳ ಮೂಲಕವೇ ಲಕ್ಷಾಂತರ ಮನಸ್ಸುಗಳನ್ನ ಗೆದ್ದಂತಹ ಮುಕಳೆಪ್ಪ ಅಲಿಯಾಸ್ ಖ್ವಾಜಾ ಬಂದೇವಾಜ ಮೊಹಮ್ಮದ್ ಹನೀಫ್ ವಿರುದ್ಧ ಇದೀಗ ಗಂಭೀರವಾದಂತಹ ಆರೋಪ ಕೇಳಿಬಂದಿದೆ. ಅದು ಅಂತಿಂತ ಆರೋಪ ಅಲ್ಲ, ಲವ್ ಜಿಹಾದ್ ಆರೋಪ ಕೇಳಿಬಂದಿದೆ. ತಮ್ಮ ಜೊತೆ ವಿಡಿಯೋದಲ್ಲಿ ಕಾಣಿಸ್ಕೊಳ್ತಾ ಇದ್ದಂತಹ ಗಾಯತ್ರಿ ಅನ್ನೋ ಯುವತಿಯನ್ನ ಮಕೇಳಪ್ಪ ಅಲಿಯಾಸ್ ಖ್ವಾಜಾ ಬಂದೇವಾಜ್ ಮೊಹಮ್ಮದ್ ಹನೀಫ್ ಅವರು ತಲೆ ಕೆಡಿಸಿ ಮದುವೆ ಆಗಿದ್ದಾರೆ ಅಂತ ಆಕೆಯ ಮನೆಯವರು ಇದೀಗ ಗಂಭೀರವಾದಂತ ಆರೋಪವನ್ನ ಮಾಡ್ತಿದ್ದಾರೆ. ಮಗಳ ಸ್ಥಿತಿಯನ್ನ ನೆನೆದು ಕಣ್ಣೀರ್ ಹಾಕ್ತಾ ಇದ್ದಾರೆ ಆಕೆಯ ಹೆತ್ತವರು. ಜೂನ್ ಐದರಂದು ಮುಕಳೆಪ್ಪ ಹಿಂದೂ ಧರ್ಮದ ಯುವತಿಯಾದ ಗಾಯತ್ರಿ ಯಲ್ಲಪ್ಪ ಜಾಲಿಹಾಳ ಎಂಬಾಕೆಯನ್ನ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ಉಪನೋಂದಣಿ ಕಚೇರಿಯಲ್ಲಿ ಮದುವೆ ಆಗಿದ್ದಾರೆ. ಆದ್ರೆ ಮುಕಳೆಪ್ಪ ಈ ಮದುವೆಯನ್ನ ಮನಸ್ಸಿಂದ ಆಗಿಲ್ಲ, ಆದ್ರೆ ಮುಕಳೆಪ್ಪ ಮೋಸದಿಂದ ಈ ಮದುವೆ ಆಗಿದ್ದಾರೆ ಅಂತ ಯುವತಿಯ ಪೋಷಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ನಾನು ಹಿಂದೂ ಅಂತ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಯುವತಿಯನ್ನ ಮದುವೆ ಆಗಿದ್ದಾನೆ ಅಂತ ಆಕೆಯ ಮನೆಯವರು ಹಾಗೆ ಬಜರಂಗ ದಳದ ಕಾರ್ಯಕರ್ತರು ಆರೋಪವನ್ನ ಮಾಡ್ತಾ ಇದ್ದಾರೆ. ಅಲ್ಲದೆ ಬಜರಂಗ ದಳ ಕಾರ್ಯಕರ್ತರು ಲವ್ ಜಿಹಾದ್ ಆರೋಪದಡಿ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ದಾಖಲಿಸಿದ್ದಾರೆ. ದೂರು ದಾಖಲಾದ ಬೆನ್ನಲ್ಲೇ ಇದೀಗ ಮುಕಳೆಪ್ಪ ಅವರನ್ನ ಮದುವೆ ಆಗಿರುವಂತಹ ಯುವತಿ ಗಾಯತ್ರಿ ಅವರ ತಾಯಿ ಶಿವಕ್ಕ ಜಾಲಿಹಾಳ ಕಣ್ಣೀರು ಹಾಕಿದ್ದಾರೆ. ವಿಡಿಯೋ ಮೂಲಕ ತಮ್ಮ ಮನದ ನೋವನ್ನ ಅವರು ಹೊರಹಾಕಿದ್ದಾರೆ. ನನ್ನ ಮಗಳನ್ನ ಪ್ರವಾಸಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದ ಮುಕಳೆಪ್ಪ, ನಾವು ಹಳ್ಳಿಯವರು ಎಲ್ಲೂ ಹೋಗಲ್ಲ, ಆದ್ರೆ ನನ್ನ ಮಗಳು ದೊಡ್ಡ ಹೆಸರು ಮಾಡಬಹುದು ಅಂತ ಅಂದ್ಕೊಂಡು ಆತನ ಜೊತೆ ನಾವು ಕಳಿಸ್ತಾ ಇದ್ವಿ. ನಾವು ಕೂಡ ಮಗಳಿಗೆ ಒಳ್ಳೇದಾಗತ್ತೆ, ಆಕೆಗೆ ಮುಂದೆ ಒಳ್ಳೆ ಭವಿಷ್ಯ ಸಿಗತ್ತೆ ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡೋದಕ್ಕೆ ಒಪ್ಕೊಂಡು ಆತನ ಜೊತೆ ಕಳಿಸ್ತಾ ಇದ್ವಿ. ಆದ್ರೆ ಇದರಿಂದ ಇಷ್ಟು ದೊಡ್ಡ ಸಮಸ್ಯೆ ಆಗತ್ತೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಇದು ಇಷ್ಟು ದೊಡ್ಡ ತಪ್ಪಾಗತ್ತೆ ಅಂತ ನಾವು ಊಹೆ ಕೂಡ ಮಾಡಿರ್ಲಿಲ್ಲ, ಇಂಥದ್ದೊಂದು ಅರಿವು ಕೂಡ ನಮಗಿರ್ಲಿಲ್ಲ ಅಂತ ಶಿವಕ್ಕ ಕಣ್ಣೀರ್ ಹಾಕಿದ್ದಾರೆ. ಮುಕಳೆಪ್ಪ ಮೋಸ ಮಾಡಿ ನಮ್ಮ ಮಗಳನ್ನ ಮದುವೆ ಆಗಿದ್ದಾನೆ, ತಾನು ಹಿಂದೂ ಅಂತ ಸುಳ್ಳು ಹೇಳಿ ಆಕೆಯನ್ನ ಮದುವೆ ಆಗಿದ್ದಾನೆ. ಅಷ್ಟೇ ಅಲ್ಲ, ಆಕೆಯ ತಲೆಯನ್ನ ಕೂಡ ಆತ ಕೆಡಿಸಿದ್ದಾನೆ, ಆತನ ಮನೆಯವರು ಸೇರಿ ಆಕೆಯ ತಲೆಯನ್ನ ಕೆಡಿಸಿದ್ದಾರೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ನಮ್ಮ ಮಗಳು ದೊಡ್ಡ ಮಟ್ಟದಲ್ಲಿ ಬೆಳೀತಾಳೆ ಅಂತ ನಾವು ಮುಕಳೆಪ್ಪ ಜೊತೆಗೆ ವಿಡಿಯೋ ಮಾಡೋದಕ್ಕೆ ಅನುಮತಿಯನ್ನ ನೀಡಿದ್ವಿ, ಆದ್ರೆ ನಾವು ಮಾಡಿದ ದೊಡ್ಡ ತಪ್ಪೇ ಇವತ್ತು ಇದಕ್ಕೆಲ್ಲ ಕಾರಣ ಅಂತ ಹೇಳಿದ್ದಾರೆ.
ಚಿತ್ರೀಕರಣದ ನೆಪದಲ್ಲಿ ನಮ್ಮ ಮಗಳನ್ನ ಮೂರ್ನಾಲ್ಕು ದಿನ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದ. ಆ ಕ್ಷಣಕ್ಕೆ ಆತ ನಮ್ಮ ಮಗಳ ತಲೆಯನ್ನ ಕೆಡಿಸಿದ್ದಾನೆ. ಇದು ನಮಗೆ ಅರಿವಿಗೆ ಬಂದಿಲ್ಲ, ನಮ್ಮಿಂದ ತಪ್ಪಾಗಿದೆ. ಹಿಂದೂ ಸಮಾಜ ನಮಗೆ ಬೇಕಾದ ಶಿಕ್ಷೆಯನ್ನ ನೀಡ್ಲಿ ಅಂತ ಅವರು ಕಣ್ಣೀರನ್ನ ಹಾಕಿದ್ದಾರೆ. ಧಾರವಾಡ ಗ್ರಾಮೀಣ ಪೊಲೀಸರು ಈ ಎಲ್ಲ ಬೆಳವಣಿಗೆಗಳಾದ ಬೆನ್ನಲ್ಲೇ, ದೂರು ಕೂಡ ದಾಖಲಾದ ಬೆನ್ನಲ್ಲೇ ಅವರನ್ನ ಠಾಣೆಗೆ ಕರೆಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಯುವತಿ ಗಾಯತ್ರಿ, ಈ ಮದುವೆಯನ್ನ ನಾನು ಒಪ್ಪಿಗೆಯಿಂದ ಆಗಿದ್ದೀನಿ, ನನಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ, ನಾನು ಖುಷಿ ಖುಷಿಯಾಗಿಯೇ ಮುಖೇಳಪ್ಪ ಅವರನ್ನ ಮದುವೆ ಆಗಿದ್ದೇನೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾಳೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಎಫ್ I R ಅನ್ನ ಪೊಲೀಸರು ದಾಖಲಿಸದೆ ಕಳುಹಿಸಿಕೊಟ್ಟಿದ್ದಾರೆ. ಆದರೆ ಬಜರಂಗದಳ ಕಾರ್ಯಕರ್ತರು ಜೊತೆಗೆ ಯುವತಿಯ ಮನೆಯವರು ಮಾತ್ರ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದು ಲವ್ ಜಿಹಾದ್, ಆಕೆಯ ಮನಸ್ಸನ್ನ ಕೆಡಿಸಿ ಈ ರೀತಿ ಮದುವೆ ಆಗಿದ್ದಾರೆ ಅಂತ. ಆದ್ರೆ ಇದುವರೆಗೂ ಮುಖೇಳಪ್ಪ ಅಥವಾ ಯುವತಿ ಯಾವುದೇ ರೀತಿಯಾದಂಥ ಹೇಳಿಕೆಯನ್ನ ಕೊಟ್ಟಿಲ್ಲ. ಲಕ್ಷಾಂತರ ಸಂಖ್ಯೆಯಲ್ಲಿ ಫಾಲೋವರ್ಸ್ ಅನ್ನ ಹೊಂದಿದ್ದಾರೆ ಮುಖೇಳಪ್ಪ. ಹಾಗಾಗಿ ಅವರ ಫಾಲೋವರ್ಸ್ಗೂ ಕೂಡ ಏನಾಗ್ತಾ ಇದೆ, ನಿಜಕ್ಕೂ ಈ ಆರೋಪ ಸತ್ಯನ, ಹೀಗೆಲ್ಲ ಸಾಕಷ್ಟು ಪ್ರಶ್ನೆಗಳಿರುತ್ತೆ. ಹಾಗಾಗಿ ತಮ್ಮ ವಾಹಿನಿಯ ಮೂಲಕವೇ ಮುಖೇಳಪ್ಪ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ತಾರಾ ಅಥವಾ ಮಾಧ್ಯಮದ ಮುಂದೆ ಬರ್ತಾರಾ ಅನ್ನೋದು ಕಾದ್ ನೋಡ್ಬೇಕು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.